ನಮಸ್ತೆ ವೀಕ್ಷಕರೇ, ತಮಗೆಲ್ಲ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನೆಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇನ್ನೇನು mahashivarathri ಬರ್ತಾ ಇದೆ. ಈ ಮಹಾಶಿವರಾತ್ರಿಯ ವಿಶೇಷತೆ, ಈ ಮಹಾಶಿವರಾತ್ರಿಯನ್ನು ಐಶ್ವರ್ಯ shivarathri ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಪ್ರದೋಷ ಕಾಲದಲ್ಲಿ ಈ shivarathri ಬಂದಿದೆ. ಪ್ರದೋಷ ಹಾಗೂ shivarathri ಶುಕ್ರವಾರದಂದು ಬಂದಿರೋದ್ರಿಂದ ಶುಕ್ರ ಪ್ರದೋಷ ಇದು. ಹಾಗೆ ಐಶ್ವರ್ಯ ಪ್ರದೋಷ ಅಂತ ಹೇಳಿ ನಾವು ಇದನ್ನು ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿದೆ. ಅದ್ರ ಬಗ್ಗೆ ನಾವು ಕೂಲಂಕುಷವಾಗಿ ತಿಳಿತಾ ಹೋಗೋಣ ವೀಕ್ಷಕರೇ. ಪ್ರದೋಷ ಕಾಲ ಅಂತ ಹೇಳಿದ್ರೆ ಪ್ರತಿನಿತ್ಯ ಪ್ರದೋಷ ಇರುತ್ತೆ ವೀಕ್ಷಕರೇ. ಪ್ರತಿನಿತ್ಯ ಸಂಜೆ 4:30ರಿಂದ ಸಂಜೆ 6:30ವರೆಗೂ ಪ್ರದೋಷ ಕಾಲ ಇರುತ್ತೆ ವೀಕ್ಷಕರೇ. ಆದರೆ ಅಮಾವಾಸ್ಯೆ ಹಾಗೂ ಪೌರ್ಣಮಿಯಾಗಿ 13ನೇ ದಿನ ತ್ರಯೋದಶಿ ಎಂದು ಬರುವಂತಹ ಪ್ರದೋಷವನ್ನು ಶಿವ ಪ್ರದೋಷ ಅಂತ ನಾವು ಅದನ್ನು ಕರಿತೀವಿ. ಅಂದರೆ ಪ್ರದೋಷ ಕಾಲ ಈಶ್ವರನಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ಒಂದು ಸಮಯ. ಅಂಥ ಒಂದು ಸಮಯದಲ್ಲಿ ನಾವು ಶಿವನಿಗೆ ರುದ್ರಾಭಿಷೇಕ ಮಾಡಿಸುವಂಥದ್ದು ನಮ್ಮಲ್ಲಿರುವಂಥ ಪಾಪ ಕರ್ಮಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ, ನಾವು ಮಾಡಿರೋಂಥ ತಿಳಿದೋ ತಿಳಿದೇ ಮಾಡಿರೋಂಥ ತಪ್ಪುಗಳನ್ನ ಮನ್ನಿಸುವಂತಹ ಒಂದು ಆ ಸಮಯ ಶಿವನಿಂದ ನಮಗೆ ದೊರೆಯುತ್ತೆ ವೀಕ್ಷಕರೇ. ಪ್ರದೋಷದಲ್ಲೇ ನಿಮಗೆ ದೋಷಗಳು ಕಂಡುಬರುತ್ತೆ. ಅಂದರೆ ದೋಷಗಳನ್ನು ನಿವಾರಣೆ ಮಾಡುವಂಥ ಒಂದು ಸಮಯ ಯಾವುದಾದ್ರೂ ಇದ್ದರೆ ಅದು ಪ್ರದೋಷ ಕಾಲ. ತ್ರಯೋದಶಿ ಎಂದು ಬರುವಂತಹ ಈ ಪ್ರದೋಷ, ಈ ತ್ರಯೋದಶಿ ಅಂತೂ ಬಹಳ ವಿಶೇಷವಾಗಿರುತ್ತೆ ಈಶ್ವರನಿಗೆ. ಸಂಜೆ 4:30ರಿಂದ 6:30ವರೆಗೂ, ಅಂದರೆ ಸೂರ್ಯ ಅಸ್ತ ಆಗುವಂಥ ಒಂದು ಸಮಯದಲ್ಲಿ 1.25 ಗಂಟೆ ಹಿಂದೆ, 1.25 ಗಂಟೆ ಮುಂದೆ, ಈ ಸಮಯವನ್ನು ನಾವು ಪ್ರದೋಷ ಕಾಲ ಅಂತ ನಾವು ಕರಿತೀವಿ. ಈ ಕಾಲವನ್ನು ನಮಗೆ ವೇದವ್ಯಾಸ ಮಹರ್ಷಿಗಳು ಬಹಳ ವಿಸ್ತಾರವಾಗಿ ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಮುಂದೆ ಇನ್ನೊಂದು ಕಾರ್ಯಕ್ರಮವನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ ವೀಕ್ಷಕರೇ. ಈ ಪ್ರದೋಷ ಕಾಲದಲ್ಲಿ ತಮ್ಮಲ್ಲಿರುವಂಥ ದೋಷಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಸಾಕಷ್ಟು ಒಳ್ಳೆಯ ಸಮಯ ಇದು. ಅದರಿಂದ ಪ್ರದೋಷ ಕಾಲದಲ್ಲಿ ರುದ್ರಾಭಿಷೇಕ ಮಾಡಿಸುವಂಥವರ ಒಂದು ಪಾಪಕರ್ಮಗಳು ಖಂಡಿತ ಬಗೆಹರಿಯುತ್ತವೆ ವೀಕ್ಷಕರೇ.
58 विद्वानों, देखो उसे, पहचानो, समय आ गया है इस कलयुग में कुछ चारों वेदों, 18 पुराणों, चारों युगों के कुछ विपरीत करने का। इसलिए मैं जो कहूंगा वो करूंगा और जो करूंगा वो हो जाएगा। अभी मैंने 12 ज्योति सुना था, 12 ज्योति में मैं रहता हूं, निवास करता हूं स्वयं। अभी अभी फरवरी में मैंने 12 ज्योति के स्थान पे जहां 9 ग्रह का स्थापना हो, सादा शिवलिंग था वहां पे, और वो ग्रहों ने हमको निवेदन किया। हमने वहां बेंगलोर रामनगर जिला में 13वां ज्योति का मैंने उनका प्रदक्षिणा करके और उनको घोषित कर दिया, आज से 13 ज्योति माने जाएंगे।
ಹಾಗೆ ಈ ಪ್ರದೋಷ ಸಮಯದಲ್ಲಿ ನಾನು ಹೇಳಿರುವ ಹಾಗೆ ತಮ್ಮಲ್ಲಿರುವಂಥ ದೋಷಗಳನ್ನ ನಿವಾರಣೆ ಮಾಡಿಕೊಂಡು ರುದ್ರಾಭಿಷೇಕವನ್ನು ಮಾಡಿದ್ದೇ ಆದರೆ, ರುದ್ರಾಭಿಷೇಕ ಮಾಡೋಕೆ ಇಚ್ಛೆ ಇಲ್ಲದೆ ಇರುವಂಥವ್ರು ಅಥವಾ ರುದ್ರಾಭಿಷೇಕ ಮಾಡುವಂಥ ಶಕ್ತಿ ಇಲ್ಲದೆ ಇರುವಂಥವ್ರು ಶಿವನ ಸನ್ನಿಧಾನವನ್ನು ನಾವು ಭೇಟಿ ಮಾಡಿ ಸನ್ನಿಧಾನದಲ್ಲಿ ಕೂತು ಆ ರುದ್ರದ ಒಂದು ಮಂತ್ರವನ್ನು ಪಠನೆ ಮಾಡುವಂಥದ್ದು ಅಥವಾ ಶಿವ ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ ಅಂತ ನಾವು ಹೇಳ್ತೇವೆ. ಆ ಶಿವ ಪಂಚಾಕ್ಷರಿ ಮಂತ್ರವನ್ನು ನೀವು ಪಠನೆ ಮಾಡಿದ್ದೇ ಆದರೆ, ಅಥವಾ ಅದು ನಿಮ್ಗೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ರೆ ನೀಲಕಂಠಾಯ ನಮಃ ಅಂತ ಹೇಳಿ ನಾವು ಅದು ಶಿವ ಸನ್ನಿಧಾನದಲ್ಲಿ ಕೂತು ಅದನ್ನು ನಾವು ಪಠನೆ ಮಾಡ್ತಾ ಇದ್ರೆ ಖಂಡಿತ ನಿಮ್ಮಲ್ಲಿರುವಂಥ ಪಾಪಗಳು ಖಂಡಿತವಾಗಿ ಬಗೆಹರಿಯುತ್ತೆ ವೀಕ್ಷಕರೇ. ವೀಕ್ಷಕರೇ, ಈ ವರ್ಷ ಬಂದಿರುವಂತಹ ಮಹಾಶಿವರಾತ್ರಿಯ ವಿಶೇಷತೆ ಶುಕ್ರವಾರ ಬಂದಿದೆ. ಶುಕ್ರವಾರ ಪ್ರದೋಷ ಇರೋದ್ರಿಂದ ಅದನ್ನು ಐಶ್ವರ್ಯ ಪ್ರದೋಷ ಅಂತ ನಾವು ಹೇಳ್ತೀವಿ. ಐಶ್ವರ್ಯ ಪ್ರದೋಷ ಅಂತ ಹೇಳಿದ್ರೆ ಶುಕ್ರವಾರ ಲಕ್ಷ್ಮೀ ವಾರ ಆಗಿರೋದ್ರಿಂದ ಹಣಕಾಸಿನ ತೊಂದರೆ ಇರುವಂಥವ್ರು, ವ್ಯಾಪಾರ ವ್ಯವಹಾರದಲ್ಲಿ ತೊಂದರೆಗಳಿರುವಂಥವ್ರು, ಸಾಂಸಾರಿಕ ಜೀವನದಲ್ಲಿ ತೊಂದರೆ ಇರುವಂಥವ್ರು, ಹಾಗೆ ದೋಷ ಇರೋರು, ಯಾವುದೇ ದೋಷ ಇರಲಿ ನಿಮ್ಮ ಜಾತಕದಲ್ಲಿ ಅಂಥವರು ಬಂದು ಶಿವನ ಸನ್ನಿಧಾನದಲ್ಲಿ ಕೂತು ಪ್ರದೋಷ ಪೂಜೆಯನ್ನು ನೀವು ವೀಕ್ಷಿಸಿದ್ದೆ ಆದರೆ, ನೀಲಕಂಠಾಯ ನಮಃ ಅಂತ ಮಂತ್ರವನ್ನು ಓದಿದ್ದೆ ಆದರೆ, ನೀಲಕಂಠ ಅಂತ ನಾವು ಏನಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಸಮುದ್ರ ಮಂಥನವನ್ನು ಮಾಡುವಾಗ ಶಿವ ತನ್ನ ಸಮುದ್ರದಲ್ಲಿ ಬಂದಂತಹ ಹಾಲಾಹಲವನ್ನು ತಾನು ಸೇವಿಸ್ತಾನೆ. ಹಾಗೆ ನಿಮ್ಮಲ್ಲಿರುವಂಥ ಕಷ್ಟಗಳನ್ನ ಆ ಪ್ರದೋಷ ಕಾಲದಲ್ಲಿ ಶಿವ ನಿವಾರಣೆ ಮಾಡ್ತಾನೆ. ಅದರಿಂದ ಪ್ರದೋಷ ಕಾಲದಲ್ಲಿ ನೀಲಕಂಠಾಯ ನಮಃ ಅಂತ ಹೇಳಿ ನಾವು ಪಠನೆ ಮಾಡ್ತಾ ಇದ್ರೆ ಶಿವನ ಸನ್ನಿಧಾನದಲ್ಲಿ ಕೂತು ಖಂಡಿತವಾಗಿ ನಿಮಗೆ ವಿಶೇಷವಾದ ಒಂದು ಶಕ್ತಿನೂ ಬರುತ್ತೆ. ಹಾಗೆ ಅನೇಕ ಪಾಪ ಕರ್ಮಗಳು ಖಂಡಿತ ನಿವಾರಣೆ ಆಗುತ್ತೆ ವೀಕ್ಷಕರೇ. ಈ ರೀತಿಯಾಗಿ ನಮಗೆ ಶಾಸ್ತ್ರಗಳಲ್ಲಿ ನಮಗೆ ಕಂಡು ಬರುತ್ತೆ ವೀಕ್ಷಕರೇ. ಈ shivarathriಯ ದಿನ ಬನ್ನಿ, ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯಕ್ಕೆ ಬನ್ನಿ. ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಬಹಳ ಅಪರೂಪದ ಒಂದು ಲಿಂಗ ಇದು. ಹಾಗೆ ಬಹಳ ಅಪರೂಪವಾದ ಒಂದು ಶಕ್ತಿಯನ್ನು ಹೊಂದಿರುವಂತಹ ಈ ಶಿವಾಲಯ ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಬಿಡದೆ ಜಡನಹಳ್ಳಿಯಲ್ಲಿ ಶಿವ ಬಂದು ನೆಲೆಸಿದ್ದಾನೆ ವೀಕ್ಷಕರೇ. ಇಲ್ಲಿ ಈ ಶಿವನ ಕುರಿತು ಅನೇಕ ಜನರು ಈಗಾಗಲೇ ಅನೇಕ ಒಳಿತನ್ನು ಕಂಡಂತಹ ಉದಾಹರಣೆಗಳು ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಅಲ್ಲಿ ಬರುವಂಥ ಭಕ್ತರ ಒಂದು ಅನುಭವನ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ ವೀಕ್ಷಕರೇ. ಹಾಗೆ ಈ ಒಂದು ಶಿವಾಲಯದ ಕುರಿತು ಕಳೆದ shivarathri ಅಮಾವಾಸ್ಯೆ ದಿನ ಉತ್ತರ ಭಾರತದಿಂದ ಒಬ್ಬರು ಅಘೋರಿಗಳು ಇದ್ದಕ್ಕಿದ್ದಂಗೆ ರಾತ್ರಿ 2:30 ಸಮಯದಲ್ಲಿ ಆಗಮಿಸ್ತಾರೆ. ಬಂದು ಈ ಶಿವಲಿಂಗಕ್ಕೆ ಅವರ ಒಂದು ಮಾತನ್ನು ಹೇಳ್ತಾರೆ. ಈ ಶಿವಲಿಂಗ ಮುಂದೊಂದು ದಿನ 13ನೇ ಜ್ಯೋತಿರ್ಲಿಂಗದಷ್ಟು ಪ್ರಸಿದ್ಧಿ ಆಗುತ್ತೆ, ಅಷ್ಟು ಶಕ್ತಿದಾಯಕವಾದ ಒಂದು ಸ್ಥಳ ಇದಾಗುತ್ತೆ ಅಂತ ಹೇಳಿ ಅಘೋರಿಗಳು ಕಳೆದ shivarathriಯ ಅಮಾವಾಸ್ಯೆಯ ದಿನ ಬಂದು ಹೇಳ್ತಾರೆ ವೀಕ್ಷಕರೇ. ಆ ವಿಡಿಯೋನ ನೋಡ್ತಾ ಬನ್ನಿ. ಹಾಗೆ ಅವರು ಕೇರಳ ಪೌರ್ಣಮಿ ಕಾವುವಲ್ಲಿ ಹೋಗಿ ಈ ಶಿವನ ಬಗ್ಗೆ ಅಲ್ಲೂ ಸಹ ಅವರು ಪ್ರಚಾರವನ್ನು ಮಾಡ್ತಾರೆ. ಇದು ಮುಂದೊಂದು ದಿನ 13ನೇ ಜ್ಯೋತಿಯಾಗುತ್ತೆ ಈ ಒಂದು ಲಿಂಗ ಅಂತ ಹೇಳ್ತಾರೆ ವೀಕ್ಷಕರೇ. ಖಂಡಿತ ನೋಡಿ, ಶಿವನ ವಾಸಸ್ಥಾನ ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಮಶಾನ ಆಗಿರುತ್ತೆ. ಮತ್ತು ಅವನಿಗೆ ಯಾವ ಬೂದಿ ಇಷ್ಟ ಅಂತ ಹೇಳಿದ್ರೆ ನೀವು ಕೊಡುವಂಥ ಬೂದಿ ಅಲ್ಲ ವೀಕ್ಷಕರೇ, ಸ್ಮಶಾನದಲ್ಲಿ ಹೆಣವನ್ನು ಸುಟ್ಟಂತಹ ಬೂದಿಯನ್ನು ತನ್ನ ಮೈಗೆಲ್ಲ ತಾನು ಹಚ್ಕೊತಾನೆ. ಅಂತಹ ಒಂದು ಶಿವನನ್ನ ನಾವು ಪೂಜೆಯನ್ನ ಮಾಡ್ತಾ ಇದ್ದೇವೆ. ಅಂದರೆ ಶಿವನ ಪೂಜೆಯಲ್ಲಿ ಯಾವುದೇ ರೀತಿಯಾದ ಅಂಟು ಮುಂಟು ಆಗಲಿ ಅಥವಾ ದೋಷಗಳಾಗಲಿ, ಯಾವುದೇ ರೀತಿಯಾದ ದೋಷಗಳು ಖಂಡಿತವಾಗಿ ಶಿವನಲ್ಲೇ ಇರೋದಿಲ್ಲ. ಶಿವನಿಗೆ ಎಲ್ಲರೂ ಒಂದೇ ಆಗಿರ್ತಾರೆ. ಶಿವನ ಬಗ್ಗೆ ನಾವು ಹೇಳ್ತಾ ಹೋದರೆ ಈ ಜನ್ಮ ಸಾಲದು ವೀಕ್ಷಕರೇ. ಯಾಕಂತ ಹೇಳಿದ್ರೆ ಅಷ್ಟು ಶಿವನ ಬಗ್ಗೆ ನಾವು ಮಾತಾಡ್ಬೋದು. ಅದರ ಬಗ್ಗೆ ನಾನು ಮುಂದಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅನೇಕ ಜನರಿಗೆ ರುದ್ರಾಕ್ಷಿಯನ್ನು ಹಾಕೊಂಡು ಮಾಂಸಾಹಾರ ಮಾಡ್ಬೋದಾ ಅಥವಾ ಬೇರೆ ರೀತಿಯೆಲ್ಲ ನಾವು ಇರ್ಬೋದಾ ಅಂತ ಕೇಳುವಂಥ ಪ್ರಶ್ನೆಗಳಿದ್ದಾವೆ. ಅದರ ಬಗ್ಗೆ ನಾನು ನಿಮಗೆ ಮುಂದೆ ಖಂಡಿತ ತಿಳಿಸ್ಕೊಡ್ತಾ ಹೋಗ್ತೀನಿ ವೀಕ್ಷಕರೇ. ಬನ್ನಿ, ಈ shivarathriಯ ವಿಶೇಷ ದಿನ ಶಿವಾಲಯದಲ್ಲಿ, ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೇವೆ. ರಾತ್ರಿ ಪೂರ್ತಿ ಜಾಗರಣೆ ಇರುತ್ತೆ. ಪ್ರತಿಯೊಬ್ಬರು ಬನ್ನಿ, ಈ ಕೆಂಪು ಶಿವಲಿಂಗದಲ್ಲಿ ಅಡಗಿರುವಂಥ ಒಂದು ಶಕ್ತಿಯ ಒಂದು ಅನುಭವವನ್ನು ಪಡೆಯಿರಿ. ಪ್ರತಿ ಭಕ್ತಾದಿಗಳ ಬಾಯಲ್ಲೂ ಇಲ್ಲಿ ಯಾವುದೋ ಒಂದು ರೀತಿಯಾದ ಅಗೋಚರವಾದ ಒಂದು ಶಕ್ತಿ ಇದೆ ಗುರುಗಳೇ, ಅದು ಆಕರ್ಷಣೆ ಮಾಡ್ತಾ ಇರುತ್ತೆ ನಮ್ಮನ್ನು. ನಾವು ಮನೇಲಿ ಸುಮ್ಮನೆ ಕೂತಿದ್ರು ಈ ಶಿವಾಲಯ ನಮ್ಮನ್ನು ಆಕರ್ಷಣೆ ಮಾಡುತ್ತೆ ಅಂತ ಹೇಳಿ ಜನರು ಹುಡ್ಕೊಂಡ್ಬರ್ತಾರೆ. ಉತ್ತರ ಕರ್ನಾಟಕದಿಂದ ಅನೇಕ ಜನರು ಈ ಶಿವಾಲಯಕ್ಕೆ ಆಗಮಿಸ್ತಾರೆ ವೀಕ್ಷಕರೇ. ಈ ಶಿವಾಲಯದ ಬಗ್ಗೆ ನಾವು ಹೇಳ್ತಾ ಹೋದರೆ ಖಂಡಿತ ಆ ಜನರ ಅನುಭವ ನೋಡಿದಾಗ ಖಂಡಿತ ನಮಗೆ ನಾವೇ ಆಶ್ಚರ್ಯಚಕಿತರಾಗ್ತಾ ಇದೀವಿ ವೀಕ್ಷಕರೇ.
ಅದರಿಂದ ಪ್ರತಿಯೊಬ್ಬರು ಬನ್ನಿ, ಈ ಶಿವಾಲಯವನ್ನು ಈ shivarathriಯ ದಿನ ಬಂದು ಭೇಟಿ ಮಾಡಿ, ಶಿವಾಲಯದಲ್ಲಿ ನಡೆಯುವಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನೀವು ಪಾಲ್ಗೊಳ್ಳಿ. ರಾತ್ರಿ ಪೂರ್ತಿ ಜಾಗರಣೆ ಇರುತ್ತೆ. ಪ್ರತಿಯೊಬ್ಬರು ಬನ್ನಿ, ಇಂತಹ ಒಂದು ವಿಶೇಷವಾದ ಒಂದು ಸ್ಥಳದ ನೀವು ದರ್ಶನ ಪಡೆಯಿರಿ, ಈ ಶಿವನ ಒಂದು ಆಶೀರ್ವಾದ ಪಡೆಯಿರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಶಿವನ ಕುರಿತು ವೇದವ್ಯಾಸರು ಈ ಒಂದು ಪ್ರದೋಷ ಕಾಲದಲ್ಲಿ ಶಿವನ ಆನಂದ ನಾಟ್ಯ ಇರುತ್ತೆ ಒಂದು, ಅಂದರೆ ಅಷ್ಟು ಸಂತೋಷಭರಿತನಾಗಿ ಈ ಪ್ರದೋಷ ಕಾಲದಲ್ಲಿ ಶಿವ ನಾಟ್ಯವನ್ನು ಮಾಡ್ತಾನೆ. ಹಾಗೆ ಆ ಶಿವ ನಾಟ್ಯ ಮಾಡುವಾಗ ಯಾವ ಯಾವ ದೇವತೆಗಳು ಯಾವ ಯಾವ ವಾದ್ಯವನ್ನು ನುಡಿಸ್ತಾರೆ ಅನ್ನೋದನ್ನು ಸಹ ವೇದವ್ಯಾಸ ಮಹರ್ಷಿಗಳು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಸಹ ನಾನು ನಿಮಗೆ ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಬನ್ನಿ, shivarathriಯ ಜಾಗರಣೆಯನ್ನು ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ನೀವು ಪಾಲ್ಗೊಳ್ಳಿ. ಹಾಗೆ ಅಲ್ಲಿ ಅಘೋರಿಗಳು ಹೇಳಿರುವಂಥ ಮಾತುಗಳು ನಿಜಕ್ಕೂ ನಮಗೆ ಒಂದು ರೀತಿ ಅಗೋಚರ ಶಕ್ತಿ ಇಲ್ಲಿ ಅಡಗಿದೆಯಾ ಅಂತ ಅನ್ನಿಸ್ತಾ ಇದೆ. ಪ್ರತಿಯೊಬ್ಬರು ಬನ್ನಿ, ಶಿವನ ದರ್ಶನವನ್ನು ಪಡೆಯಿರಿ. ತಮ್ಮ ತಮ್ಮಲ್ಲಿರುವಂಥ ಪಾಪ ಕರ್ಮಗಳನ್ನು ನಿವಾರಣೆ ಮಾಡುವಂತಹ ಏಕೈಕ ದೈವ ಯಾರಾದಿದ್ದರೆ ಅವನು ಈಶ್ವರ ಮಾತ್ರ ವೀಕ್ಷಕರೇ. ಅದರಿಂದ ಮಹರ್ಷಿಗಳು ನೀವು ನೋಡಿರ್ಬೋದು, ಯಾವುದೇ ಮಹಾನ್ ಋಷಿಗಳು ಶಿವನನ್ನೇ ಕುರಿತು ಧ್ಯಾನವನ್ನು ಮಾಡಿರುವಂಥದ್ದು ವೀಕ್ಷಕರೇ. ನಮ್ಮ ಪುರಾಣದಲ್ಲೂ ಅದು ಕಂಡು ಬರುತ್ತೆ. ಅದರಿಂದ ಪ್ರತಿಯೊಬ್ಬರು ಬನ್ನಿ, ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯಕ್ಕೆ ಬಂದು ತಮ್ಮ ತಮ್ಮ ಇಚ್ಛೆಯನ್ನು ಶಿವನ ಮುಂದೆ ನೀವು ಕೋರ್ಕೊಳ್ಳಿ, ಖಂಡಿತ ಅವನು ನೆರವೇರಿಸ್ಕೊಡ್ತಾನೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, mahashivarathriಯ ದಿನ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.